ಸ್ವಾಮಿ ದೇವಸ್ಥಾನ. ಇದ್ರ ಬಗ್ಗೆ ಎಷ್ಟೇ ಹೇಳಿದ್ರೂ ಭಾಳ ಕಡಿಮೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂಥ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳ ಪಾದದಲ್ಲಿ ನಮಸ್ಕರಿಸುತ್ತಾ, ಕ್ಷೇತ್ರದ ಧರ್ಮಾಧಿಕಾರಿ, ಅಯ್ಯಪ್ಪನ ಅಪ್ಪಟ ಭಕ್ತ, ಇಡೀ ಕರ್ನಾಟಕಕ್ಕೆ ಅಯ್ಯಪ್ಪನ ಒಂದು ಪರಿಚಯ ಅನ್ನೋದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಭಾವ ಅಯ್ಯಪ್ಪನ ಒಂದು ಆಶೀರ್ವಾದದಿಂದ ಪ್ರಚಾರ ಮಾಡ್ತಾ ಇರುವಂಥ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ Mohan Guruswamy ಪಾದದಲ್ಲಿ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವಂಥ ನಮ್ಮ ಸೀನಿಯರ್ ಗುರುಸ್ವಾಮಿಗಳು ಮಾರುತಿ ಗುರುಸ್ವಾಮಿ, ಮಹೇಶ್ ಸ್ವಾಮಿ, ಕರಿಯಪ್ಪ, ಗಣೇಶ್ ಸ್ವಾಮಿ, ಎಲ್ಲ ಸ್ವಾಮಿಗಳಲ್ಲಿ ಇದ್ದಾರೆ. ತಾವೆಲ್ಲರಿಗೂ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವಂಥ ಎಲ್ಲ ಅಯ್ಯಪ್ಪನ ಸದ್ಭಕ್ತರೇ, ಮಾಲಾಧಾರಿಗಳೇ, ತಾಯಿಯಂದರೆ, ಬಹಳ ವರ್ಷದ ಮೇಲೆ ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಇವತ್ತು ಇಡೀ ಭಾರತ ದೇಶ ಪ್ರಪಂಚದಲ್ಲೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ಬೆಳಗ್ಗೆನೆ ಪೇಪರಲ್ಲಿ ಓದಿದೆ, 4ನೇ ಅತಿ ದೊಡ್ಡ ದೇಶ ಆಗಿ ಹೊರಹೊಮ್ಮಿದೆ. ಅದಕ್ಕೆ ಕಾರಣ ಏನಂದರೆ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ಸಂಸ್ಕಾರ ಇವೆಲ್ಲ. ಇಂಥ ಒಂದು ಸಂಸ್ಕೃತಿನೇ ಉಳಿಸಿ ಬೆಳೆಸುವಂಥ ಕೆಲಸ ಮಾಡ್ತಾ ಇರುವಂಥ ನಮ್ಮ ಪರಮ ಪೂಜ್ಯ 3000 ಮಠದ ರಾಜಯೋಗೇಂದ್ರ ಗುರುಸ್ವಾಮಿಗಳು, ಇಂಥ ಒಂದು ಗುರುಸ್ವಾಮಿಗಳ ಒಂದು ಆಶೀರ್ವಾದ ಮತ್ತು ಭಕ್ತಿ ಭಾವದಿಂದ ಇವತ್ತು ನಮ್ಮ ಭಾರತ ದೇಶ ಈ ಒಂದು ಮಟ್ಟದಲ್ಲಿ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ಥರ ಅಯ್ಯಪ್ಪನ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ಕಳೆದ 28-30 ವರ್ಷದಿಂದ ನಮ್ಮ ಗುರುಸ್ವಾಮಿಯವರು ಅಯ್ಯಪ್ಪನ ಯಾತ್ರೆ ಮಾಡ್ತಾ ಇದ್ದಾರೆ. ಅವರು ಮಾಡೋದಲ್ಲ, ಅವ್ರ ಜೊತೆ ಸಾವಿರಾರು ಮಂದಿಗೆ ಮಾಲಾಧಾರಣ ಮಾಡಿ ಸಾವಿರಾರು ಮಂದಿಗೆ ದಾರಿದೀಪವಾಗಿ ಅವರ ಕೆಟ್ಟು ಏನೋ ಅಭ್ಯಾಸಗಳಿದಾವೆ ಅವನ್ನು ಬಿಡಿಸುವಂಥ ಒಂದು ಕೆಲಸ ಮಾಡಿ ಅವರಿಗೆ ಸನ್ಮಾರ್ಗದಲ್ಲಿ ನಡೆಸುವಂಥ ಒಂದು ಕೆಲಸ ಮಾಡ್ತಾ ಇರುವ ನಮ್ಮ Mohan Guruswamy ಅವರು ನಿಜವಾಗಲೂ ನಮ್ಮ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಅಯ್ಯಪ್ಪನ ಪ್ರಭಾವ ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆಗೆ ಕಾರಣ ಅಂದರೆ Mohan Guruswamy ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಒಂದು ಬೋರ್ಡ್ ನೋಡ್ತಾ ಇದ್ದೀರಿ, 18 ಗುಡಿಗಳ ಒಂದು ಶಂಕುಸ್ಥಾಪನೆ ಮಾಡಿರುವಂಥ, ಅದೇ ಥರ ಅದನ್ನು ಉದ್ಘಾಟನೆ ಮಾಡಿರುವಂಥ ಒಂದು ಹೆಮ್ಮೆ ನಮ್ಮ ಗುರುಸ್ವಾಮೀಜಿ. ಅದೇ ಥರ ಈ ಒಂದು ದೇವಸ್ಥಾನ ಸಹಿತ ತಾವೆಲ್ಲರೂ ಇದರಲ್ಲಿರುವಂಥ ಕೆಲವು ಸ್ವಾಮಿಗಳಂತೂ ನೋಡಿದ್ದಾರೆ, ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಇವತ್ತು ನಾವು ಕುಂತಿದ್ದ ಜಾಗ ಹೇಗೆ, ಒಂದೊಂದು ಕಾಲದಾಗ ಹೇಗಿತ್ತು, ಇವತ್ತು ಹೇಗಿದೆ ಅನ್ನೋದು ತಾವೆಲ್ಲ ನೋಡಿದ್ದ ವಿಷಯ. ನಾವು ಸಹಿತ ಒಂದು ಧರ್ಮ, ದೇವರು ನಮಗೆ ಬೋಧಿಸಿರುವಂಥ ಧರ್ಮದ ಹಾದಿಯಲ್ಲಿ ನಡೀತರೆ ಖಂಡಿತವಾಗಿ ನಮ್ಮ ಈ ಒಂದು ಮಾನವ ಜನ್ಮ ಏನು ಕೊಟ್ಟಿದ್ದಾರೆ ದೇವರು, ಅದನ್ನು ಸಾರ್ಥಕ ಮಾಡುವಂಥ ಕೆಲಸ ನಾವು ಮಾಡಬಹುದು. ಆ ಸಾರ್ಥಕ ಮಾಡುವ ನಿಟ್ಟಿನಲ್ಲಿ ಏನು ನಾವು ಅಯ್ಯಪ್ಪ ವ್ರತ ಮಾಡ್ತಾ ಇದ್ವಿ, ಇದು ಒಂದು ಹೆಜ್ಜೆ ಅಂತ ನಾನು ಭಾವಿಸಿ ಕಳೆದ 22 ವರ್ಷದಿಂದನೂ ನಾನು ಸತತವಾಗಿ ಮಾಲಾಧಾರಣ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಮಾಲಾಧಾರಣ ಮಾಡಿಂದ ಕಂಟಿನ್ಯೂ ಆಗಿ ನನಗೆ ಈ ಒಂದು ವ್ರತ ನಿಯಮಗಳಿರಲಿ, ಅದರಲ್ಲಿ ನನಗೆ ಪ್ರೋತ್ಸಾಹ ಮಾಡಿದ್ದವರು Mohan Guruswamy ಅವರು. ದಯವಿಟ್ಟು ತಾವೆಲ್ಲರೂ ಸಹಿತ ಬರೇ ಅಯ್ಯಪ್ಪನ ಮಾಲ, ಕೊರಳಲ್ಲಿ ಮಾಲ ಹಾಕ್ಕೊಂಡು ಕಪ್ಪು ಬಟ್ಟೆ ಕಟ್ಕೊಂಡು ನಾವು ಮಾಲ ಹಾಕಿದ್ವಿ ಅಂತ ಪ್ರಪಂಚಕ್ಕೆ ಅಥವಾ ಸಮಾಜಕ್ಕೆ ತೋರಿಸ್ಲಿಕ್ಕಲ್ಲ. ನಾವು ನಮ್ಮ ಮನಸ್ಸುದ್ದಿ ಕೊರಕೆ, ನಮ್ಮ ದೇಹ ಶುದ್ಧಿ, ನಮ್ಮ ಭಾವನೆಗಳ ಸಲುವಾಗಿ ನಾವು ಮಾಲ ಹಾಕಿದ್ವಿ ಹೊರತು ಬೇರೆ ಅವ್ರು ನೋಡ್ತಾರೋ ಅಥವಾ ಬೇರೆ ಅವ್ರು ಏನಾದರೂ ಮಾಡ್ತಾರಂತ ಬೇಡ. ದಯವಿಟ್ಟು ಪರಿಪೂರ್ಣ ಭಕ್ತಿ ಶ್ರದ್ಧಾ ಮನಸ್ಸಿಂದ ನೀವು ಮಾಲ ಹಾಕಿ ವ್ರತ ಮಾಡ್ರಿ. ಆ ಅಯ್ಯಪ್ಪ ನಿಮ್ಮ ಕೈ ನಿಮ್ಮ ಜೀವನ ಪರ್ಯಂತ ಬಿಡುವುದಿಲ್ಲ. ಇದು ನನ್ನ ನಂಬಿಕೆಯಲ್ಲ, ನಾನು ನಿಜವಾಗ್ಲೂ ಅನುಭವಿಸಿದ್ದು. ದಯವಿಟ್ಟು ತಾವು ಇದನ್ನು ಪಾಲಿಸ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಇವತ್ತಿನ ಕಾರ್ಯಕ್ರಮ, ಅದು ಎಣ್ಣೆ ಸೇವೆ ಇರಲಿ, ಕೆಂಡೆ ಸೇವೆ ಇರಲಿ, ಎಲ್ಲ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಚೆನ್ನಾಗಿ ನಡೀಲಿ ಮತ್ತು ಆ ಅಯ್ಯಪ್ಪನ ಆಶೀರ್ವಾದ ನಿಮ್ಮ ನಮ್ಮ ಎಲ್ಲರ ಮೇಲೆ ಸದಾ ಇರಲಿ. ಹಾಗೆ ಇಂಥ ಗುರುಗಳ ಆಶೀರ್ವಾದ ಸಹಿತ ನಿಮಗೆ ನಮಗೆ ಎಲ್ಲರಿಗೂ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇನ್ನೊಂದು ಮುಂಬರುವ ದಿನಗಳಲ್ಲಿ, ಮುಂಬರುವ ವರ್ಷಗಳಲ್ಲಿ ಸಹಿತ ಈ ಒಂದು ದೇವಸ್ಥಾನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಣಲಿ. ತಮ್ಮೆಲ್ಲರಿಗೂ ಆ ಅಯ್ಯಪ್ಪ ಆಶೀರ್ವಾದ ಮಾಡಲಿ, ಶುಭವಾಗಲಿ ಅಂತ ನಾನು ಶುಭ ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಸ್ವಾಮಿಯೇ ಶರಣಮಯ್ಯಪ್ಪ.